ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ನಿಮ್ಮೆಲ್ಲರೂ ಕೂಡ ಶುಭ ಶುಭಾಶಯಗಳು ನಾಡಿನ ಜನತೆಗೆ ಕನ್ನಡವನ್ನು ಉಳಿಸ್ಲಿಕ್ಕೆ ನಮ್ಮ ನಾಡು ನಾವೆಲ್ಲ ಬಹಳ ಹೆಮ್ಮೆ ನಮಗೆ ನಮ್ಮ ನಾಡಿನಲ್ಲಿ ಕನ್ನಡ ಬಾವುಟ ಇದೆ ರಾಜ್ಯಕ್ಕೆ ಕನ್ನಡ ಗೀತೆ ಇದೆ ಎಲ್ಲ ಬಹುಶಃ ಕನ್ನಡ ತಾಯಿ ಭುವನೇಶ್ವರಿಯ ವಿಗ್ರಹ ಕೂಡ ನಾವು ಸ್ಥಾಪನೆ ಮಾಡಿದ್ದೇವೆ ಪ್ರತಿ ಕಟ್ಟಡಗಳಲ್ಲೂ ಕೂಡ ಅರವತ್ತು ಪರ್ಸೆಂಟ್ ಸೈಜ್ ಇರುವಂಥ ಮಿನಿಮಮ್ ಕನ್ನಡದ ಫಲಕವನ್ನು ಹಾಕಬೇಕು ಅಂತೇಳಿ ಆದೇಶ ಕೊಟ್ಟಿದ್ದೇವೆ ಮುಂದಿನ ದಿನದಲ್ಲೂ ಕೂಡ ಇನ್ನು ಅನೇಕ ಆದೇಶಗಳು ಬರ್ತದೆ ಜನ ಕೂಡ ಎಲ್ಲರೂ ಕೂಡ ಇವತ್ತು ಸಹಕಾರ ಕೊಡ್ತಾ ಇದ್ದಾರೆ ಬಂದವರೆಲ್ಲ ಕನ್ನಡ ಕಂಪಲ್ಸರಿ ಕಲೀಲೇಬೇಕು ಕನ್ನಡನ ಮಾತಾಡಲೇಬೇಕು

ಹೋಮ್ ಮಿನಿಸ್ಟರ್ಗೆ ಹೆಚ್ಚಿಗೆ ಮಾಹಿತಿ ಇರ್ತದೆ ಅದು ಕೊಡ್ತದೆ ಸಿ ಎಂಇ ಎಸ್ ಕರ್ನಾಟಕದಲ್ಲೂ ಕೂಡ ಒಂದು ಪಕ್ಷ ಆಗಿ ಒಂದು ಗುಂಪಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಕನ್ನಡಿಗರೇ ಎಸ್ ಇದ್ರೂ ಕೂಡ ಕನ್ನಡಿಗರೇ ಕನ್ನಡದಲ್ಲೇನೆ ಕರ್ನಾಟಕ ವಿಧಾನಸಭೆಯಲ್ಲೇ ಅವರು ಕೂಡ ಪ್ರವೇಶ ಮಾಡಿದ್ದಾರೆ ಅವ್ರನ್ನ ಪರಿವರ್ತನೆ ಮಾಡೋಂಥ ಕೆಲಸ ನಾವು ಮಾಡೋಣ ಪರಿವರ್ತನೆ ಮಾಡೋ ಕೆಲಸ ಮಾಡೋಣ ಕನ್ನಡದಲ್ಲಿ ಇರಬೇಕು ಕನ್ನಡದಲ್ಲಿ ಇರಬೇಕು ಕರ್ನಾಟಕದಲ್ಲಿ ಇರಬೇಕು ಅಂದರೆ ನೀವು ಕನ್ನಡಿಗರಾಗಿರಬೇಕು ರಾಜಪ್ಪ ಯಾರು ನೀವು ಯಾರು ನೀವು ದಣಿ ತೊಗೊಳ್ಳೋದು ಬೇಡ ಯಾವ ಲೀಡರ್ಗಳು ದಣಿ ತೊಗೊಳ್ಳೋದು ಬೇಡ ನಾನು ಮುಖ್ಯಮಂತ್ರಿಗಳು ಏನ್ ಮಾತಾಡಿದೀವಿ ಅದು ಮಾತ್ರ ಮಾತು ಅದು ಬಿಟ್ಟರೆ ಯಾರ ಮಾತುಗೂ ಕಿಮ್ಮತ್ತು ಇರಲಿಲ್ಲ ಪಕ್ಷದ ಒಮ್ಮತ ಏನು ಒಂಬತ್ತುದಲ್ಲಿರೋದ್ಕೇನೆ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ನೂರ ಮೂವತ್ತೊಂಬತ್ತಾಗಿ ನೂರ ತಪ್ಪಿದ್ರು ತರ್ತಿದ್ವಿ ಮನೆ ಮುಂದೆ ಕಸ ಯಾಕಾಗ್ತಾ ಇದೀವಿ ಅವನ್ನೆಲ್ಲ ವಾಶ್ ಮಾಡ್ತಾ ಇದೀವಿ ನಿನ್ನೂ ವಾಶ್ ಮಾಡ್ತಾ ಇದೀವಿ ನೀನು ಕೂಡ ಕಸನ ಎಲ್ಲ ಬಿಸಾಕ್ಬಿಟ್ಟು ಹೋದ್ರೆ ಎಲ್ಲ ಕೂಡ ಹಾಕಿದೀವಿ ಫೈನ್ ಹಾಕ್ತಾ ಇದೀವಿ ನಿಮ್ ಮನೆ ಮುಂದೆನೆ ತಂದು ವಾಪಸ್ ಕಸ ಹಾಕಿ ನಿಮ್ಮ ಕೈ ಫೈನ್ ಉಸುರು ಮಾಡ್ತಾ ಇದೀವಿ ಲಕ್ಷಾಂತ ರೂಪಾಯಿ ಫೈನ್ ಮಾಡಿದ್ವಿ ಕ್ಲೀನ್ ಇಡಬೇಕು ಸೊ ಎಲ್ಲರೂ ಕೂಡ ಹಾಕಿ ಅದಕ್ಕೆ ನಾವು ನಿಮ್ಮೆಲ್ಲರೂ ಕೂಡ ಸಾರ್ವಜನಿಕರಿಗೆ ವಿಡಿಯೋ ಹಾಕಿ ಫೋಟೋ ಹಾಕ್ಬಿಟ್ಟು ಮಾಡಿ ಬಂದು ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ದೇವೆ ಯಾರು ಹೇಳಿದ ಎಲ್ಲ ಬರ್ತದೆ ಇಟ್ಕೊಂಡಿರಿ ಫೋನ್ ಮಾಡಿ ನಂಬರ್ ಕೊಡ್ತೀವಿ ಸ್ವಲ್ಪ ಆದಷ್ಟು ಜನರು ಸಹಕಾರ ಕೊಡಬೇಕು ಕೊಟ್ಟಾಗ ಮಾತ್ರ ಸಾಧ್ಯ ಆಮೇಲೆ ಏನೋ ಧರಣಿ ಮಾಡ್ತೀನಿ ಅಂತ ಹೇಳಿದ್ದಾರೆ ನಾನು ಹೇಳ್ತಾ ಇದ್ದೀನಿ ಏನು ಧರಣಿ ಅವಶ್ಯಕತೆ ಇಲ್ಲ ನಿಮ್ಮ ನೇತೃತ್ವದಲ್ಲೇ ಒಂದು ಸಮಿತಿ ಮಾಡ್ಬಿಡ್ತೀನಿ ನೀವು ಅಶೋಕ್ ತಾರಣ ಬೇರೆ ಯಾರ್ಯಾರು ಮೆಂಬರ್ಗಳು ಹೇಳಿ ಹಾಂ ನೀವು ಹೇಳಿದವ್ರನ್ನೇ ಬೇಕಾದ್ರೆ ಒಂದು ಸಮಿತಿ ಮಾಡ್ತೀನಿ ನೀವೇ ಅದನ್ನು ಪ್ಲಾನು ಗೀನು ಎಲ್ಲ ನೋಡಿ ಎಲ್ಲಿ ಹಾಕಬೇಕು ಎಲ್ಲಿ ಔಟ್ ಔಟ್ಸೈಡ್ ಮಾಡಬೇಕು ಅಂತ ನಾನು ನಿನ್ನೆ ರಾತ್ರಿ ನಾನು ಒಬ್ಬನೇ ಹೋಗಿ ಲಾಲ್ಬಾಗ್ ಪಕ್ಕ ಎಲ್ಲಿ ಇದು ಗೇಟ್ ಓಪನ್ ಮಾಡ್ಬೋದು ಎಲ್ಲೆಲ್ಲಿ ಬೇರೆ ಆಪ್ಷನ್ಸ್ ಇದೆ ಅನ್ನೋದೆಲ್ಲ ನೋಡ್ಕೊಂಡು ಬಂದಿದ್ದೀನಿ ಏನು ಆತಂಕ ಏನು ಪಡಬೇಕಾದಿಲ್ಲ ಅಶೋಕ್ ನೇತೃತ್ವದಲ್ಲೇ ಬೇಕಾರೆ ಸರ್ಕಾರದ ಒಂದು ಕಮಿಟಿನ ರಚನೆ ಮಾಡೋಕ್ಕೆ ನಾನು ತಯಾರಿದ್ದೀನಿ ಅವರೇ ಸರ್ಕಾರಕ್ಕೆ ಗೈಡ್ ಮಾಡಿ ಅವರು ಬೆಂಗಳೂರಿನವರು ಅವರು ಎಂಟು ಸತಿ ಏಳು ಸತಿ ಬೆಂಗಳೂರಲ್ಲಿ ಗೆದ್ದಿದ್ದಾರೆ ಅವ್ರಿಗೂ ಜವಾಬ್ದಾರಿ ಇದೆ ವಿರೋಧ ಪಕ್ಷದ ನಾಯಕರಿದ್ದಾರೆ ಇದ್ದಾರೆ ನಮ್ಗೇನಿಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು